ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ ವಿಶ್ವ.
ಬೆಂಗಳೂರು ನೀರು ಸರಬರಾಜು ಒಳಚರಂಡಿ ಮಂಡಳಿಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಗುತ್ತಿಗೆದಾರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವ ಆಚರಿಸಲಾಯಿತು. ಬೆಂಗಳೂರು ಜಲಮಂಡಳಿಯ ಮುಖ್ಯ ಅಭಿಯಂತರುಗಳಾದ ಶ್ರೀ ಕೆಎನ್ ಪರಮೇಶ್ ಹಾಗೂ ಶ್ರೀ ಬಿಎಸ್ ದಲಾಯತ್ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿದರು. ಸಂಘದ ಪದಾಧಿಕಾರಿಗಳಾದ ಕೃಷ್ಣಪ್ಪ, ಸಿದ್ದಯ್ಯ, ವೆಂಕಟಪ್ಪ, ನಾಗರಾಜ್, ಮೂರ್ತಿ, ಶಿವಪ್ಪ, ದೊಡ್ಡಣ್ಣ, ಪೆದ್ದಣ್ಣ, ರವಿಕುಮಾರ್, ವೆಂಕಟೇಶ್, ಹುಲಗಪ್ಪ ಇವರ ನೇತೃತ್ವದಲ್ಲಿ ಕಾರ್ಯಕ್ರಮ ಆಯೋಜಿಸಿ ಸಂಪೂರ್ಣ ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳು ಸೇರಿದಂತೆ ಎಲ್ಲರಿಗೂ ಸನ್ಮಾನಿಸಿ ಗೌರವಿಸಲಾಯಿತು.
ನೀನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀನಮ್ಮ ಗೆಲುವಾಗಿ ಬಾ.
ಅವ್ರಿಗೆಲ್ಲ ನಾನು ಫಸ್ಟ್ ಆಫ್ ಆಲ್ ಶುಭಾಶಯಗಳು ಹೇಳ್ತೀವಿ. ಈ ಸಂಘಟನೆ ಉದ್ದೇಶ ಒಳ್ಳೆಯದಾಗಿರಲಿ, ಅವರಲ್ಲಿ ಕಷ್ಟ ಸುಖಗಳನ್ನ ಶೇರ್ ಮಾಡ್ಕೊಂಡು ಯುನಿಟಿ ಇದ್ದರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲವೂ ಸಕ್ಸಸ್ ಆಗಿ ಬರ್ತದೆ. ಈ ಅಂಬೇಡ್ಕರ್ ಜಯಂತಿ ಆಚರಿಸೋ ಮೂಲಕ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತೀನಿ. ಆ ವ್ಯಕ್ತಿತ್ವನ ನಾವು ಫಾಲೋ ಮಾಡಬೇಕು, ಅಳವಡಿಸ್ಕೋಬೇಕು. ಅವ್ರು ಏನು ಮಾರ್ಗದರ್ಶನಗಳು ಹಾಕ್ಕೊಟ್ಟಿದ್ದಾರೆ ಅದು ನಾವು ಕಿಂಚಿತ್ತಾದರೂ ಅನುಭವಿಸಿ ಅವ್ರಿಗೆ ಸಂಪೂರ್ಣವಾಗಿ ನಾವು ಏನಂದರೆ ಒಳ್ಳೆಯದಾಗಲಿ ಅಂತ ಬಯಸ್ತೀವಲ್ಲ, ಅದನ್ನೇ ಒಳ್ಳೆ ಅಂತ ನಾವು ಬಯಸ್ತೀವಿ ಅಷ್ಟೆ.
ಸರ್, ಅಂಬೇಡ್ಕರ್ ಅವರ ಆರಾಧನೆ ಎಷ್ಟು ಮುಖ್ಯನೋ ಅವರ ಆದರ್ಶಗಳನ್ನ ಅಳವಡಿಸ್ಕೊಳ್ಳೋದು ಬಹಳ ಮುಖ್ಯ ಅನ್ನೋ ಒಂದು ಮಾತಿದೆ ಸರ್ ಈಗ.
ಅದೇ ಹಾಂ ಮುಖ್ಯ. ಹೌದು ಹೌದೌದು. ಅಂಬೇಡ್ಕರ್ ಆರಾಧನೆ ಮಾಡೋದು ದೊಡ್ಡದಲ್ಲ, ಎಲ್ಲರೂ ಮಾಡ್ತಾ ಇರ್ತಾರೆ. ಅವರ ಆದರ್ಶಗಳನ್ನ ನಿಜ ಜೀವನದಲ್ಲಿ ಅಳವಡಿಸ್ಕೋಬೇಕು. ಅವ್ರು ಹೇಗೆ ದಾರಿದೀಪ ಆದರು, ಇಷ್ಟು ಜನಕ್ಕೆ ದೇವರಾದರು, is real god ಅನ್ನೋ ನಾನು ಹೇಳೋದು. ಅವ್ರ ಗಾಡ್ ನಾವೆಲ್ಲಿ ನೋಡ್ತೀವೋ ಬಿಡ್ತೀವೋ, is really god ಅಂತಲೇ ನಾನು ಹೇಳೋದು. ಎಲ್ಲೋದ್ರೂ ಯಾವುದೇ ಸಮೂಹ ಹೋದರೂ ದೇವ್ರಿಗಿಂತ ಹೆಚ್ಚನೇ ಕೋಟ್ಯಾಂತರ ಜನ ಅದರಿಂದ ಬದುಕ್ತಾ ಇದ್ದಾರೆ, ಅದರಿಂದ ಬೆನಿಫಿಟ್ ತೊಗೊಂಡಿದ್ದಾರೆ. ಆದರ್ಶಗಳನ್ನ ಒಳ್ಳೇದು ಬೆಳೆಸ್ಕೊಂಡು ಅದರದಂತೆ ನಾವು ನಡೀಕೋಬೇಕು. ಪಾಯಿಂಟ್ ಒನ್ ಪರ್ಸೆಂಟ್ ಆದರೂ ಅಳವಡಿಸ್ಕೋಬೇಕು ಅಂತ ನಾನು ಈ ಶುಭ ಸಂದರ್ಭದಲ್ಲಿ ಎಲ್ಲ ಸಂಘಟನೆಗಳಿಗೂ ಅದು ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೆ.
ಸರ್, ತಾವು ಮಾತಾಡ್ತಾ ಒಂದು ಮಾತು ಹೇಳಿದ್ರಿ, ಆ ದೇವ್ರು ನಿಜವಾದ ದೇವ್ರು ಇದಾನೋ ಇಲ್ವೋ ನಾನು ನೋಡಿಲ್ಲ, ಆದ್ರೂ ಕೂಡ ಅಂಬೇಡ್ಕರ್ ಅವ್ರನ್ನ ದೇವ್ರಿಗಿಂತ ಎತ್ತರದಲ್ಲಿ ನಾನು ನೋಡ್ತಾ ಇದ್ದೀನಿ ಅನ್ನೋ ಒಂದು ಮಾತು ಹೇಳಿದ್ರಿ.
ಹ್ಞೂ ಹಾಂ ಹಾಂ ಹೌದೌದೌದು, ಅದು ನನ್ನ ಮನಸ್ಪೂರ್ವಕ ಹೇಳ ಹೇಳಿರತಕ್ಕಂಥದ್ದು. ಅದೇನು ಇಲ್ಲಿ ಎಲ್ಲ ಫಂಕ್ಷನ್ ಬಂದು ನಾನು ಹೇಳಿರತಕ್ಕಂಥದ್ದಲ್ಲ, ನಾನು ಹೊಸ ಸಂಪೂರ್ಣವಾಗಿ ಅಧ್ಯಯನ ಮಾಡಿಲ್ಲ. ಬಟ್ ಆ ವ್ಯಕ್ತಿತ್ವ ಇಲ್ಲಿವರೆಗೂ ಬಂದು ಇದೆಲ್ಲ ಹೋಗ್ತಾ ಅಂದರೆ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ನಮ್ಮ ಇಂಡಿವಿಜುವಲ್ ಪರ್ಫಾರ್ಮೆನ್ಸ್ಗೆ ಹೋಗ್ತಾರೆ. ಅವರು ಆ ಸಂದರ್ಭಗಳಲ್ಲಿ ಏನು ಇಲ್ಲದೆ ಇರೋ ಸಂದರ್ಭಗಳಲ್ಲಿ ಎಂಥದ್ದು ಕಿಂಚಿತ್ತು ಅವರ ಫ್ಯಾಮಿಲಿ ಅವ್ರಿಗೋಸ್ಕರ ಏನು ಮಾಡ್ಕೊಳ್ಳೋದಾನೆ ಸಮಾಜದ ಏಳಿಗೆ ತೋರಿಸಿ ಎಲ್ಲರನ್ನೂ ಒಗ್ಗಟ್ಟಿಂದ ನೋಡಿ ಮುಂದೆನೋ ಅವರು ಅವರು ಸ ಅವರ ಮರಣ ಹೊಂದಿದ ಮೇಲೂ ಇನ್ ಈ ಇದು ಶಾಶ್ವತವಾಗಿ ಅದು ಕಂಟಿನ್ಯೂ ಆಗಿರಬೇಕು. ಆ ಥರದ್ದು ಈ ಸಂವಿಧಾನ ಇರ್ಬೋದು, ಅವ್ರ ಗೈಡ್ಲೈನ್ಸ್ ಇರ್ಬೋದು, ಆ ಥರ ಮಾಡಿದ್ದಾರೆ. ಅದಕ್ಕೆ ನಾವು ರಿಯಲ್ ಗಾಡ್ ಅಂತಲೇ ನಾವು ಟ್ರೀಟ್ ಮಾಡಬೇಕು.
ನಾವು ಎಲ್ಲ ದೇವಸ್ಥಾನಕ್ಕೆ ಪೂಜೆ ಇರ್ತೀವಿ, ಅದೇನು ಅದರಿಂದ ನಮಗೆ ವರ ಸಿಗುತ್ತೋ ಬಿಡುತ್ತೋ ಅದು ಇಂಡಿವಿಜುವಲ್ಗೆ ಹೋಗಿ ಕೇಳ್ಕೊಬಿಡ್ತೀವಿ. ನಾವು ಯಾರು ಟೋಟಲ್ ಒಗ್ಗಟ್ಟಾಗಲಿ ಅಂತ ಕೇಳೋದಿಲ್ಲ ಯಾರು. ಸೊ ಹಾಗಾಗಿ ಇವ್ರನ್ನ ನಾವು ಎಲ್ಲರೂ ಆ ಥರನೇ ಟ್ರೀಟ್ ಮಾಡಬೇಕು, ಗಾಡ್ ಅಂತಲೇ ಟ್ರೀಟ್ ಮಾಡಬೇಕು ಅಂತ ನಾನು ಹೇಳ್ತೀನಿ.
ಮೊದಲನೇ ವರ್ಷದ ಅವರ ಜಯಂತ್ಯೋತ್ಸವವನ್ನು ಆಚರಿಸಲಿಕ್ಕೆ ತಾವೆಲ್ಲ ಸೇರಿದಿರಿ. ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆದು ಇಲ್ಲಿ ಇದನ್ನು ಮಾಡಿದ್ದಕ್ಕೆ ನಾನು ಮೊದಲನೇದಾಗಿ ಈ ಸಂಘದ ಎಲ್ಲ ಅಧ್ಯಕ್ಷರಿಗೂ ಪದಾಧಿಕಾರಿಗಳಿಗೂ ತಮ್ಮೆಲ್ಲರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಇದು ಈ ಕಾ ನಾವು ಇಲ್ಲಿ ಈ ಸಂಘ ವೆಂಕಟಪ್ಪ ಮಾಡಿದ್ದು ಇವರೆಲ್ಲ ಹೇಳ್ತಿದ್ರು. ಇದರಿಂದ ಅವರು ಟ್ರೆಜರರು ಹೇಳಿದ್ರು, ಈ ಸಂಘ ಮಾಡಿದಾಗಿಂದ ನಮಗೆ ಸಾಕಷ್ಟು ಬೆನಿಫಿಟ್ ಆಗಿದೆ ಅಂತ. ಆಮೇಲೆ ನಮ್ಮ ಸಹೋದ್ಯೋಗಿ ಸಿ ಸಾಹೇಬ್ರು ಪರಮೇಶ್ವರ್ ಹೇಳ್ದಂಗೆ ಅಂಬೇಡ್ಕರ್ ಒಬ್ಬ ವ್ಯಕ್ತಿಯಲ್ಲ, ಮಾನವತಾವಾದಿಯವರು. ಅವರು ಸಂವಿಧಾನ ಬರೆದಿರೋ ಒಂದು ಅವ್ರ ಸಂವಿಧಾನ ಬರೆದಿರೋದ್ರಿಂದಲೇ ಇವತ್ತು ನಾವು ಇವತ್ತು ಇವತ್ತು ನನಗಾದರೂ ಕೂಡ ನಾನು ನಾನು ಇವತ್ತೇನಾದರೂ ಈ ಮುಖ್ಯ ಅಭಿಯಂತರ ಹುದ್ದೆಗೆ ಬರಬೇಕಾದ್ರೆ ಅವರು ರಚಿಸಿರ್ತಕ್ಕಂಥ ಸಂವಿಧಾನದ ಹಕ್ಕುಗಳ ಅಡಿಯಲ್ಲೇ ನಮಗೆ ಇವತ್ತು ಒಂದು ನ್ಯಾಯ ಸಿಕ್ಕಿದೆ. ಅದು ಅವರು ಅದಕ್ಕೆ ನಾನು ಕೃತಜ್ಞನಾಗಕ್ಕೆ ಬಯಸ್ತೀನಿ. ಯಾಕಂದರೆ ಸಂವಿಧಾನದಲ್ಲಿ ಎಲ್ಲ ಎಲ್ಲ ವರ್ಗದವ್ರಿಗೂ ಎಲ್ಲ ಜಾತಿಯವರು, ಬರೀ ಅವರು ಪರಿಶಿಷ್ಟ ಜಾತಿ ಪಂಗಡಕ್ಕೆ ಮಾತ್ರ ಮೀಸಲಾಗಿ ಸಂವಿಧಾನವನ್ನು ರಚಿಸಿಲ್ಲ, ಎಲ್ಲರಿಗೂ ಎಲ್ಲರ ಬಗ್ಗೆ. ಇವತ್ತು ಒಬ್ಬ ಮತದಾನದ ಹಕ್ಕು ಒಬ್ರಿಗೆ ಒಂದು ಮತದಾನದ ಹಕ್ಕು ಮುಂಚೆ ಯಾರಿಗೂ ಇರಲಿಲ್ಲ, ಪ್ರತಿಯೊಬ್ಬರಿಗೂ ಒಂದು ಮತದಾನದ ಹಕ್ಕು ಕೊಟ್ಟಿರೋ ಅದೊಂದೇ ಸಾಕು. ಅವ್ರು ಮಾಡಿದ್ದು ಒಂದು ಇದೇನಂದ್ರೆ ಎಲ್ಲರಿಗೂ ಒಂದು ವೋಟಿಂಗ್ ಪವರ್ ಕೊಟ್ಟರು, ಎಲ್ಲರಿಗೂ ಸ್ವತಂತ್ರ ಕೊಟ್ಟರು. ಅವರವರು ವೈಯಕ್ತಿಕವಾಗಿ ಇದನ್ನ ಮಾಡಲಿಕ್ಕೆ ಇಡೀ ವಿಶ್ವದಲ್ಲೇ, ಪ್ರಪಂಚದ ವಿಶ್ವದಲ್ಲಿಯೇ ಅತ್ಯಂತ ಶ್ರೇಷ್ಠವಾದ ಸಂವಿಧಾನ ಅಂದರೆ ನಮ್ಮ ಭಾರತದ ಸಂವಿಧಾನ. ಅಂಬೇಡ್ಕರ್ ಅವ್ರನ್ನ ಬರೀ ಭಾರತದಲ್ಲೆಲ್ಲ ವಿದೇಶಗಳಲ್ಲಿ ಸಹ ಅವ್ರ ಅವ್ರ ಬಗ್ಗೆ ಬಹಳ ಇದನ್ನ ದೊಡ್ಡ ಗೌರವ ಇದೆ. ಅವರು ಸ್ಟ್ಯಾಚ್ಯೂಸ್ ಮಾಡಿದ್ದಾರೆ, ಅವರು ಅವ್ರ ಹೆಸರಲ್ಲಿ ಯೂನಿವರ್ಸಿಟಿ ಇದೆ. ಅವರು ಅವರು ಮಾಡಿರ್ತಕ್ಕಂಥ ಅಭ್ಯಾಸ, ಅವರು ಜಗತ್ತಲ್ಲಿ ಹೆಚ್ಚು ಅತಿ ಹೆಚ್ಚು ನಾಲೆಡ್ಜಬಲ್ ಪರ್ಸನ್ ಅಂತ ಆಗಿನ ಒಂದು ಅಂತ ವಿರೋಧದಲ್ಲೂ ಕೂಡ ಅವರು ಚುನಾವಣೆ ನಿಂತು ಗೆದ್ದು ಪಾರ್ಲಿಮೆಂಟಲ್ಲಿ ಅಷ್ಟು ವಿರೋಧದ ನಡುವೆ ಇಂಥ ಒಂದು ಒಳ್ಳೆಯ ಸಂವಿಧಾನವನ್ನು, ಅದು ಸಂವಿಧಾನ ಅಂದರೆ ಅವರು ಎಲ್ಲ ಇಡೀ ವಿಶ್ವದ ಎಲ್ಲ ದೇಶಗಳನ್ನು ಸುತ್ತಾಡಿ ಅಲ್ಲಿರ್ತಕ್ಕಂಥ ಏನೇನು ಅಲ್ಲಿ ಜನರು ಕಷ್ಟ ಸುಖ ಇದೆ, ನಮ್ಮ ಇಂಡಿಯಾದಲ್ಲಿ ಏನಿದೆ ಅದನ್ನ ಎಲ್ಲ ಒಂದು ಫ್ರೇಮ್ ಮಾಡಿ ಅವರು ಸಂವಿಧಾನ ರಚಿಸಿದ್ದಾರೆ. ಅದರ ಫಲಶ್ರುತಿಯಿಂದ ಇವತ್ತು ನಾವು ನೀವೆಲ್ಲ ಅದರದ್ದು ಇದನ್ನ ನೀವು ಗುತ್ತಿಗೆದಾರರು ನಮಗೆ ನೋಡಿ ಈ ಸಂಘ ಮಾಡಿದ ಉದ್ದೇಶದಿಂದ ನಮಗೆ ಎಷ್ಟೋ ಜನ ನೀವು ಇಲ್ಲಿ ಬಂದ್ಮೇಲೆ ಗೊತ್ತಾಗುತ್ತೆ ನೀವು ಪರಿಶಿಷ್ಟ ಜಾತಿ ಸಂಘದ ನಮ್ಮ ಗುತ್ತಿಗೆದಾರರು ಅಂತ. ನಾವಿಲ್ಲದ್ರೆ ಯಾರೋ ನಾಲ್ಕು ಜನ ಬರೋರು ಮಾತ್ರ ಗೊತ್ತಾಗ್ತಿತ್ತು. ಇದ್ರ ಉದ್ದೇಶ ಅಂದ್ರೆ ಎಲ್ಲರೂ ಒಗ್ಗೂಡ್ಬೇಕು, ಈ ಈ ಸಂಘದ ವತಿಯಿಂದ ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಬೇಕು. ಈಗ ಒಬ್ರಿಗಿಂತ ನಾಲ್ಕು ಜನ ಸೇರಿದ್ರೆ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನಂಗೆ ನೀವೆಲ್ಲರೂ ಸೇರ್ಕೊಂಡ್ರೆ ಒಂದು ದೊಡ್ಡ ಸಾಧನೆ ಮಾಡ್ಬೋದು. ಈಗ ಸರ್ಕಾರದವರು ಐವತ್ತು ಲಕ್ಷ ಇತ್ತು, ಒಂದು ಕೋಟಿ ಮಾಡಿದ್ರು, ಈಗ ಎರಡು ಕೋಟಿವರೆಗೂ ನಿಮಗೆ ಟ್ವೆಂಟಿ ಸೆವೆನ್ ಪರ್ಸೆಂಟ್ ವರ್ಕಲ್ಲಿ ರಿಸರ್ವೇಷನ್ ಕೊಟ್ಟಿದ್ದಾರೆ.
ಸರ್, ನಮಗೆ ತುಂಬಾ ನಮ್ಮ ಸಂಘದ ಸಂಘಟನೆ ಮಾಡಬೇಕಂದ್ರೆ ತುಂಬಾ ಕಷ್ಟ ಆಗೋಗಿತ್ತು. ನಾವು ಸಂಘಟನೆ ಮಾಡಬೇಕಂದ್ರೆ ಎಷ್ಟು ಶ್ರಮ ಪಟ್ಟಿದ್ದೀವಿ ಅಂದರೆ ತುಂಬಾ ಶ್ರಮ ಪಟ್ಬಿಟ್ಟು ಸಂಘಟನೆ ಮಾಡಿದ್ವಿ. ಇಷ್ಟೊಂದು ಸಕ್ಸಸ್ ಆಗುತ್ತೆ ಅಂತ ನಾನು ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಈ ಸಕ್ಸಸ್ಗೆ ತುಂಬ ಸದಸ್ಯರುಗಳದ್ದು ಮತ್ತು ಪದಾಧಿಕಾರಿಗಳದ್ದು ತುಂಬಾ ಸಲಹೆ ಇದೆ ಮತ್ತು ಸಹಕಾರ ಇದೆ. ಎಲ್ಲರೂ ಪರೋಕ್ಷವಾಗಿ
ಪ್ರತ್ಯಕ್ಷವಾಗಿ
ಪ್ರತ್ಯಕ್ಷವಾಗಿ ತುಂಬಾ ಆರ್ಥಿಕವಾಗಿ ಸಹಾಯ ಮಾಡಿದ್ದಾರೆ. ಈ ಕಾರ್ಯಕ್ರಮ ಸಕ್ಸಸ್ ಆಗೋಕ್ಕೆ ನಮ್ಮ ಎಲ್ಲ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳು ತುಂಬಾ ತುಂಬಾ ಅನುಕೂಲ ಮಾಡಿದ್ದಾರೆ. ಅವರಿಗೆಲ್ಲ ತುಂಬ ಹೃದಯ ಧನ್ಯವಾದಗಳು. ಅದೇ ರೀತಿ ನಾವು ಮೊದಲನೇ ವರ್ಷ ಆಚರಣೆ ಮಾಡಬೇಕಂತ ತುಂಬಾ ಶ್ರಮದಿಂದ ಒಂದು ತಿಂಗಳು ಸತತ ಪ್ರಯತ್ನ ಪಡ್ತಾನೇ ಇದ್ವಿ. ಆದರೆ ಕಂಟಿನ್ಯೂಸ್ ರಜೆ ಇರೋದ್ರಿಂದ ನಮ್ಮ ಚೇರ್ಮನ್ ಸಾಹೇಬರು ಮೀಟ್ ಆಗೋಕ್ಕೆ ಕೊಟ್ಟಿರಲಿಲ್ಲ. ಆದರೆ ಇವಾಗ ಇವತ್ತು ಈ ದಿನ ಇಪ್ಪತ್ತೊಂಬತ್ತನೇ ತಾರೀಕು ಕೊಟ್ಟಿದ್ದರು. ಈ ಈ ಪ್ರೋಗ್ರಾಮು ಈ ಕಾರ್ಯಕ್ರಮ ತುಂಬಾ ಅದ್ಧೂರಿಯಾಗಾಯಿತು. Thanks, ತುಂಬ ಧನ್ಯವಾದಗಳು
ಅಧಿಕಾರಿ ವರ್ಗದವ್ರಿಗೆ ತಾವೇನು ಹೇಳ್ತೀರಾ ಈ ರೀತಿ ಸಪೋರ್ಟ್ ಮಾಡಿ ಬಂದಿರ?
ಸರ್. ಅಧಿಕಾರ ವರ್ಗದವ್ರಿಗೆ ಏನು ಹೇಳ್ತೀವಿ ಅಂದರೆ, ನಾವು ನಮ್ಮ ಸಂಘಟ ಸಂಘಟನೆ ಆದಮೇಲೆ ನಮ್ಮ ಸಂಘದ ಲೆಟರ್ ತೊಗೊಂಡೋಗಿ ಕೊಟ್ಟಾಗ ಏನಪ್ಪ ವಿಚಾರ ಅಂದರು, ಸಾರ್ ನಾವು ಎಸ್ ಸಿ ಎಸ್ ಟಿ ಗುತ್ತಿಗೆದಾರರ ಸಂಘದ ಕಡೆಯಿಂದ ಬಂದಿದ್ದೀವಿ, ನಮಗೆ ಕೆಲಸ ಕಾರ್ಯಗಳು ತುಂಬಾ ಕಷ್ಟ ಆಗ್ಬಿಟ್ಟಿದೆ, ನಮಗೆ ರ್ಯಾಂಡಮೇಷನ್ ಇಲ್ಲ, ನಮಗೆ ಕೆಲಸಗಳು ಕಮ್ಮಿ ಆಗ್ಬಿಟ್ಟಿದೆ, ದಯವಿಟ್ಟು ನಮಗೆ ರ್ಯಾಂಡಮೇಷನ್ ಮಾಡಿಕೊಡಿ, ನಮ್ಮ ಎಲ್ಲ ಗುತ್ತಿಗೆದಾರರು ತುಂಬಾ ಸ್ಟ್ರಗಲಲ್ಲಿದ್ದೀವಿ, ನಮಗೆಲ್ಲ ಕೆಲಸಗಳು ಬೇಕು, ನಾವು ಒಂದು ನೂರೈವತ್ತು ಇನ್ನೂರು ಜನ ಗುತ್ತಿಗೆದಾರರಿದ್ದೀವಿ, ನಮಗೆ ಸಹಕಾರ ಬೇಕು ಸರ್ ಅಂತ ಕೇಳಿದ್ದಕ್ಕೆ ಚೇರ್ಮನ್ನಿಂದ ಹಿಡಿದು ಇ ಎಸ್ ಐಯಿಂದ ಹಿಡಿದು ಸಿ ಇಗಳು ಪ್ರತಿಯೊಬ್ಬರೂ ತುಂಬಾ ತುಂಬಾ ಸಹಕಾರ ಮಾಡಿದ್ದಾರೆ. ಅವರಿಗೆಲ್ಲ ತುಂಬಾ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಅಣ್ಣ.
ಇವತ್ತು ನೀವು ಯಾವುದೇ ಒಂದು ಗುತ್ತಿಗೆದಾರರಾಗಿ ಆ ಸ್ಥಾನವನ್ನು ಪಡೆದಿದ್ದೀರ ಪಡೆದಿದ್ದೀರಾ ಅಂದರೆ ಅದಕ್ಕೆ ಅಂಬೇಡ್ಕರ್ ರಚಿಸಿರ್ತಕ್ಕಂಥ ಕಾನೂನಿನಡಿ ನಿಮ್ಗೆ ಅವಕಾಶ ಸಿಕ್ಕಿದೆಯಲ್ಲ.
ಅದನ್ನು ನಾವು ಹೇಳ್ಕೊಳ್ಳೋದು ಆಗದಂತಹ ಖುಷಿ ಇದೆ ಅಣ್ಣ. ಅಂಬೇಡ್ಕರ್ ಸಾಹೇಬ್ರ ಹೆಸರು ಹೇಳ್ಕೊಂಡು ನಾವು ಜೀವನ ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ ಬೇರೆ ಮಾತು ಇದೊಂದೇ ಸಾಕಲ್ವ ಅಣ್ಣ. ಎಲ್ಲರ ಮುಂದೆ ನೋಡ್ತಾ ಇದ್ದೀರಾ ಹೆಂಗಿದೆ ಅಂದರೆ ನಮ್ಮ ಪ್ರೋಗ್ರಾಮು ಅಂಬೇಡ್ಕರ್ ಸಾಹೇಬ್ರ ಹೆಸರು ಹೇಳಿದ ತಕ್ಷಣ ಪ್ರೋಗ್ರಾಮ್ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಆಗಿತ್ತು. ಅದು ಆದರೆ ಅದೇ ಫುಲ್ ಹೆಮ್ಮೆ ಅಣ್ಣ ನಮಗೆ.
ಓಕೆ, ಹಾಗೆ ಪ್ರತಿಯೊಬ್ಬರು ಕೂಡ ಅಂಬ್ ಅಂಬೇಡ್ಕರ್ ಅವ್ರನ್ನ ಆರಾಧನೆ ಮಾಡೋದು ಹೆಚ್ಚಿಗಿಂತ ಅವರ ಆದರ್ಶಗಳನ್ನು ಪಾಲಿಸ್ಬೇಕು ಅಂತ ಒಂದು ಮಾತು, ಏನು ಹೇಳ್ತೀರಾ?
ಸರ್? ಅವರ ಆದರ್ಶನ ಪಾಲ್ಕೊಂಡು ಮಾಡಿರೋದಕ್ಕೆ ನಮ್ಮ ಸಂಘ ರಚನೆ ಆಗಿರೋದು, ಇಲ್ಲಾಂದರೆ ನಮ್ಮ ಸಂಘನೇ ರಚನೆ ಆಗ್ತಾ ಇರಲಿಲ್ವಲ್ಲ.
ಓಕೆ,
ಅವರ ಪಾಲನೆ, ಅವರ ಆಲನೆ, ಅವರ ಏನಂತಾರೆ ಆದರ್ಶಗಳು ಅಂದಿದ್ದಕ್ಕೆ ನಮಗೆ ಈ ಥರ ಬೆನಿಫಿಟ್ಸ್ಗಳು ಪ್ರತಿಯೊಂದು ಆಗಿರಲಿ ಬೆನಿಫಿಟ್ಸ್ಗಳು ಸಿಗಬೇಕಂದ್ರೆ ಕಾರಣ ನಮ್ಮ ಅಂಬೇಡ್ಕರ್ ಸಾಹೇಬ್ರ ಕೃತಜ್ಞತೆಗಳು.
ಆದರ್ಶಗಳು.
ಅವರ ಆಶೀರ್ವಾದದಿಂದನೇ ನಮ್ಮ ಸಂಘ ಬೆಳೀತದೆ. ಜೈ ಭೀಮ್, ಜೈ ಅಂಬೇಡ್ಕರ್.